ಎಲ್ಲ ಮನಿ ಚಂದಾಗಿ ಹೊಂದಿಸಿದೆ. ಅಡಿಗೆ ಮನಿ ಈಗ ಎಷ್ಟು ಚಂದ ಕಾಣಕತ್ತೈತಿ. ಅತ್ತಿ ಅತ್ತಿ ಬರೀಲಿ. ಯವ್ವ ಯವ್ವ ಸುನಂದ, ಇದು ನನ್ನ ಅಡಿಗೆ ಮನಿನಾ? ಯವ್ವ ಎಷ್ಟು ಚಂದ ಹೊಂದಿಸಿಟ್ಟಿ ಯವ್ವ. ಅತ್ತಿ, ಅಡಿಗೆ ಮನಿ ಲುಕ್ ಹೆಂಗೈತ್ರಿ? ಈಗ ಎಲ್ಲ ಚಂದ ಕಾಣಕತ್ತೈತಿಲ್ಲ ಅಡಿಗೆ ಮನಿ? ಭಾಳ ಚಂದ ಜೋಡಿಸಿಟ್ಟಿವ. ನಾನು ಒಬ್ಬಂಟಿಗೆ ನನಗೆ ಹೆಂಗ ಬೇಕು ಕಾ ಹಂಗ ಒಗದು ಬಿಟ್ಟಿದ್ನಿವ. ನನಗೇನು ಹೆಣ್ಣ ಮಣ್ಣ ಮಾಡಾಕ ನಾನು ಒಬ್ಬೇಕೆ? ಇನ್ನು ನಿನ್ನ ಗಂಡ ನಿನ್ನ ಮೈದ್ನ ಅವ ಮೀಟ್ರಿಗೆ ಹೋಗ್ಬಿಡವ. ನಮಗೆ ಹೆಂಗೆ ಬೇಕು ಒಟ್ಟು ನನಗೂ ಭಾಳ ಕೆಲಸ ನೀಗಂಗಿಲ್ಲ. ಮೊದ್ಲೇಕ ವಯಸ್ಸಿನಾಗ ಎಲ್ಲ ಮಾಡೀನಿ ಸುನಂದ, ಈಗ ಏನೂ ನೀಗಂಗಿಲ್ಲ. ಅದಕ್ಕೆ ನಾನು ಭಾಳ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಈಗ ನೀ ಬಂದಿಲ್ಲವ ಯವ್ವ, ಕರೆ ಹೇಳ್ತೀನಿ, ಎಷ್ಟು ಚಂದ ಜೋಡಿಸಿಯವ ನನ್ನ ಸೊಸಿಯ. ಇಟ್ಟೆಲ್ಲ ಎದಕ್ಕೆ ಮಾಡಕ್ ಹೋಗ್ಬೇಕು, ಮತ್ತೆ ಮುಂದೆ ಮಾಡೋದು ಇತ್ತ ಇತ್ತು. ಅಲ್ಲ ರೆಸ್ಟ್ ತಗೋ ಅಂತ ನಾ ಅಂದ್ರ ನೀ ನೋಡಿದ್ರ ಗಾ ಇವನ್ನೆಲ್ಲ ಹೊಂದಿಸ್ಕೊಂತ ಕುಂತೀಯ. ನಮ್ಮ ಮನೆ ಎಲ್ಲ ನಾತೆ ಮಾಡಿದ್ರೆ ಏನು ತಪ್ಪಾತ? ಹೊಟ್ಟೆ ಭಾಳ ಹಸ್ತೈತವ ಅಯ್ಯೋ. ಏನಾರ ಐತನ ಊಟ ಮಾಡ್ತೀನಿ. ಹೀಗೆ ಅತ್ತಿ ಕರಿ ಮಟ ನಾ ಎಲ್ಲಿ ಉಪವಾಸ ಕುಂದ್ರಕೋಲಿ. ರಶ್ಮಿ, ಅಡಿಗೆ ಮನೆ ಎಲ್ಲ ಹೆಂಗೆ ಜೋಡಿಸಿ ಚಂದ ಅನ್ಸುತ್ತವದಿಲ್ಲ? ಮತ್ತು ನಿನಗೆ ನೀನು ಹೇಳ, ಮತ್ತೆ ಏನಾರ ಚೇಂಜಸ್ ಮಾಡ್ಬೇಕನ ಅಂತೆ. ನಾ ಇಲ್ಲಿರೋ ಆಕೆ ನಿನಗೆ ಹೆಂಗ್ ಬೇಕು ಹಂಗ ಹೊಂದಿಸ್ಕೊಂಡಿರು, ನನ್ನ ಕೇಳ್ತಿ. ಇವ ನನ್ಗೆ ಹೊಟ್ಟಸ್ತೈತಿ ಅತ್ತೀರ, ನನಗೆ ಹೊಟ್ಟಸ್ತೈತ್ರಿ, ನಾ ಊಟ ಮಾಡ್ತೀನಿ. ಕನಸ್ ಕನಕತ್ತೀಯ? ಕಾನ್ ಕಾನ ನಿನ್ನ ನನ್ನ ಮಗನ ಜೊತೆ ಕಳಿಸ್ತೀನಿ ಅಂತ ಮಾಡಿಯನ? ನನ್ನ ಮಗನ ನಿನ್ನ ಇಲ್ಲೇ ಬಿಟ್ಟು ಹೋಗ್ಬೇಕ, ಹಂಗತಿ ಮಾಡ್ತೀನಿ. ಎಷ್ಟರ ಸೊಕ್ಕೈತಿ, ಹೊಟ್ಟೆ ಸತ್ತಂತಿಕ್ಕಿಗೆ. ಏನೇನು ಕೆಲಸ ಮಾಡಕೊಳ್ಳ, ಮೈ ಬಗ್ಗಿಸಿ ಊಟ ಮಾತ್ರ ಗಡದ್ದಾಗ ತಿನ್ನಕ್ ಒಂದ್ ಬರ್ತಾಳ. ಮಾಡ್ತೀನಿ ಬಾಲೆ, ನನ್ನ ಮಗ ಹೋಗೋದಟ್ಟ ದಾರಿ ಕಾಯಕತ್ತೀನಿ. ನಿನ್ನ ಮೈಯಾಗ ಐತ್ಲ ಕೊಬ್ಬು ಹೆಂಗ್ ಇಳಿಸ್ಬೇಕು ಅನ್ನೋದು ಗೊತ್ತೈತಿ. ನಿಮ್ಮಪ್ಪ ನಿಮ್ಮವ್ವ ಲಗ್ನದಾಗ ನಮಗೆ ಅವಮಾನ ಮಾಡಿದ್ರ, ಮಂದಿ ಕೈಲಿ ನನಗೆ ಅನಿಸಿದ್ರ ಅದನ್ನಷ್ಟು ತೀರಿಸ್ಕೊಂತೀನಿ ನೋಡಾಕಂತೆ. ಅಯ್ಯೋ, ನೀ ಊಟ ಮಾಡ್ತೀನಿ ಅಂದಿದ್ದೆ ಅಂದ್ರ ನಾ ಅಡಿಗೆ ಮಾಡಿರ್ತಿದ್ನಲ್ಲ. ಇನ್ನೂ ಏನೂ ಅಡಿಗೆ ಮಾಡಿಲ್ಲ ರಶ್ಮಿ, ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಕತ್ತೆ ನಾನು, ಹಿಂಗಾಗಿ ಅಡಿಗೆ ಮಾಡಿಲ್ಲ. ಯಾಕೆ ನೀ ಅಡಿಗೆ ಮಾಡ್ಬೇಕಿಲ್ಲ? ಮೂರೊತ್ತು ಫೋನ್ ಹೊತ್ತಕೊಂತ ಕುಂತಿರ್ತಿ. ಆಕೆ ಅಡಿಗೆ ಮನೆ ಸ್ವಚ್ಛ ಮಾಡಿದ್ಲ, ನೀ ಏನ್ ಮಾಡಿದಿ? ಒಂದು ಮುಂಜಾನೆಯಿಂದ ತಿನ್ಕೊಂಡು ಉಣ್ಕೊಂಡು ಹಿಂಗ ಅಡ್ಡಾಡಕತ್ತಿ. ಅತ್ತಿ, ಮುಂಜಾನೆ ಸ್ವಲ್ಪ ನಾಷ್ಟ ಇಟ್ಟಿದ್ರಿ, ಮತ್ ನನಗ ಈಗ ಹೊಟ್ಟೆ ಹಸ್ತೈತಿ. ನಿಮ್ಮ ಅಪ್ಪನ ಮನೆ ಅಲ್ಲಿದು ಹೊಟ್ಟೆ ಎಸೆನ್ ಹೋಗುವ ಹಾಕೊಂಡ್ ಗಡದ್ದ ತಿನ್ನಾಕ, ಮೈ ಬಗ್ಗಿಸಿ ಮಾಡಕಲ್ಲಿ. ಅತ್ತಿ ಹೋಗ್ಲಿ ಬಿಡ್ರಿ, ನಾನು ಮಾಡ್ತೀನಿ ಅಡಿಗೆನ. ಸುನಂದ ನೀ ಸುಮ್ಮಿರು. ಆಕೆ ಒಟ್ಟು ಮನಿ ಸ್ವಚ್ಛ ಮಾಡ್ಯಾಳ, ನೀನು ಅಡಿಗೆ ಮಾಡು. ಚಪಾತಿ ಪಲ್ಯ ಅನ್ನ ಸಾರು ಇದೊಟ್ಟು ಆಗ್ಬೇಕು. ನಾನೇ ಈಗ ಅನ್ಸ್ಬಾರ್ದು, ನಾ ಯಾಕೆ ಅನ್ಸ್ಬೇಕು? ನನ್ಗೆ ಆಗಂಗಿಲ್ರಿ ಅತ್ತಿ ಅಂತ ಹೇಳ್ತೀನಿ. ಅತ್ತಿ, ನನಗೆ ಇಷ್ಟೆಲ್ಲ ಅಡಿಗೆ ಮಾಡಕ್ಕೆ ಆಗಂಗಿಲ್ರಿ. ಅನ್ನ ಸಾರು ಮಾಡಂದ್ರೆ ಮಾಡ್ತೀನಿ ಅಷ್ಟ. ನನಗೆ ಚಪಾತಿ ಗಿಪಾತಿ ಎಲ್ಲ ಮಾಡಕ್ಕೆ ಆಗಂಗಿಲ್ಲ. ಅಲ್ಲ ಸೇರ್ ಒದ್ದು ಬಂದು ಇನ್ನೂ 2-3 ದಿನ ಆಗಿಲ್ಲ, ನನಗ ಎದುರು ಓದ್ಸಕತ್ತಿ ಅಲ್ಲೇ ನೀನು? ಆಗಂಗಿಲ್ಲ ಅಂದ್ರ ನಿಮ್ಮಪ್ಪ ಹೇಳ್ಬೇಕಿಲ್ಲ, ಒಂದ್ ಆಳ್ ಕಳ್ಸಪ್ಪ ನಾನು ಕೂಡ ನನಗ ದಗದ ಮಾಡಕ್ ಆಗಂಗಿಲ್ಲ ಅಂತೇಳಿ. ಎದುರು ಮಾತಾಡಕತ್ತೇನ ಬಂದು 3 ದಿನಕ್ಕ? ಇದನ್ನ ನಿಮ್ಮಪ್ಪ ನಿಮ್ಮ ಕಲಿಸ್ಕೊಟ್ಟಿದ್ದೆ. ಅತ್ತಿ, ನೀವು ಬರೇ ಮಾತೆತ್ತಿದ್ರೆ ಅಪ್ಪ ಅವ್ವ ಅಪ್ಪ ಅವ್ವ ಅಂತೀರಿ, ನಮ್ಮಪ್ಪ ನಮ್ಮವ್ಗ ಯಾಕಂತೀರಿ ನೀವು? ಇಂತಾಕಿನ ಹಡದು ನನ್ನ ಮಗಗ್ ಜೋಡ್ ಮಾಡ್ಯಾರಲ್ಲ ಅದಕ್ಕಂತೀನಿ. ಇದು ನನ್ನ ಮಗ ಶಾಣಿದಿಲ್ಲ, ಇದಕ್ಕೆ ಮಿನ್ನ ಮಿನ್ನ ಹುಡುಗಿಯರು ಸಿಗ್ತಿದ್ರು. ನೀನ್ ಏನ್ ನೋಡಿ ಲಗ್ನ ಅನ್ನೋ ಏನ? ಸುನಂದ, ನೀ ಹೊರ ನಡಿ. ಬರಂಗಿಲ್ಲ, ನನಗಾಗಂಗಿಲ್ಲ ಅಂದ್ರೆ ಕೇಳೋ ಮಾತಾ ಇಲ್ಲ. ಗಂಟು ಕಟ್ಕೊಂಡು ನಿಮ್ಮ ಅಪ್ಪನ ಮನೆಗೆ ಹೋಗ. ನಾ ಯಾಕೆ ಹೋಗಲ್ರಿ? ಚಂದ್ರು ಬಂದೆ ಅಯ್ಯಪ್ಪ, ಬಾ ನೋಡಯ್ಯಪ್ಪ, ನಿನ್ನ ಹೆಂಡತಿ ಹೆಂಗ ಇದ್ರ ಇದ್ರ ಮಾತಾಡಕತ್ತಾಳ. ಇನ್ನೂ ಬಂದು 3 ದಿನ ಆಗಿಲ್ಲ, ಅಲ್ಲೇ ಸಸ್ತಾರ ಕೈಲಿ ಅನಿಸ್ಕೊಂಡೋಗಿದೆ ಅಂತ ಕರ್ಮ ಆದಿತ್ತಯ್ಯಪ್ಪ ನನಗ. ನಾ ಏನೂ ಅಂದಿಲ್ರಿ, ಸುಮ್ನ ಸುಳ್ಳಪಳ ನಾಟಕ ಮಾಡ್ತಾರ ಅತ್ತಿಯರ. ಬರೇ ನಿಮ್ಮ ಅಪ್ಪನ ಮನಿ, ನಿಮ್ಮ ಅಪ್ಪನ ಮನೆಯಾಗಿದ್ದ ತಂದಿಯನ, ನಿಮ್ಮ ಅಪ್ಪನ ಮನೆಯಾಗ ಬರೇ ನಮ್ಮಪ್ಪ ನಮ್ಮವ್ಗ ಎದಕ್ ಮಾತಾಡ್ತಾರ ಇವ್ರು?
ರಶ್ಮಿ, ಮೊದ್ಲೇಕ ದೊಡ್ಡವ್ರಿಗೆ ಗೌರವ ಕೊಡೋದು ಕಲೀರಿ. ನಮ್ಮವ್ವ ಏನ್ ಅನ್ನೋದು ನನಗೆ ಗೊತ್ತೈತಿ. ಅಲ್ಲ, ನಮ್ಮವ್ಗ ಎದುರು ಮಾತಾಡ್ತಿರಲ್ಲ.
ನಾ ಅನ್ನಕರ ಏನ್ ಅನ್ಯಪ್ಪ? ಅಲ್ಲ, ನಿಮ್ಮ ಅಣ್ಣನ ಹೆಂಡತಿ ಇಟ್ಟೆಲ್ಲ ಕೆಲಸ ಮಾಡೈತಪ್ಪ. ಹಾ, ಒಂದಿಟ್ಟ ಪಾಪ ಹುಡುಗಿ ಅಟ್ ಕೆಲಸ ಮಾಡೈತವ, ಒಂದಿಟ್ಟ ಅನ್ನ ಸರ್ ಮಾಡತ್ತಂಗೆ ಅಂದಿದ್ದಕ್ಕ ಇಷ್ಟ ಹಾರಾಡಕತ್ತಾಳ ನೋಡಪ್ಪ ನಿನ್ನ ಹೆಂಡತಿ. ನೋಡಯ್ಯಪ್ಪ ಎಂತ ಕರ್ ಬಂತ್ ನಂದು. 3 ದಿನಕ್ಕೆ ಸಸ್ತಾರ ಕೈಲಿ ಅನಸ್ಕೊಳಂಗ ಆತೈಪ್ಪ ನಂದು.
ದೊಡ್ಡವ್ರಿಗೆ ಹೆಂಗ್ ಗೌರವ ಕೊಡ್ಬೇಕು ಅನ್ನೋದನ್ನ ಮೊದ್ಲೇ ಕಲ್ಕೊ.
ಅಲ್ಲ, ನನ್ ಮಾತು ಒಂದ್ ಸ್ವಲ್ಪ ಕೇಳ್ರಿ, ಮೊದ್ಲೇಕ್ ಅವ್ರ ಮಾತಾಡಿದ್ದು.
ನಾನು ಎಲ್ಲ ಕೇಳಿಸ್ಕೊಂಡ ಮಾತಾಡಕತ್ತೀನಿ. ಏನೋ ಹಾ ಇರ್ಲಿ, ನಮ್ಮವ್ವನ ತಪ್ಪು ಮಾಡ್ಯಾಳ ಅಂತೀನಿ ನಾನು. ಏನೋ ಒಂದ್ ಮಾತು ಅಂತಾಳ, ವಯಸ್ಸಿನ ದೊಡ್ಡಕ್ಕಿದಾಳ, ಯಾಕೆ ಒಂದ್ ಮಾತು ಅನ್ಸ್ಕೊಳಕ್ ಆಗಂಗಿಲ್ಲನ? ರಶ್ಮಿ, ನಮ್ಮವ್ಗ ಇನ್ನೇಮ್ ಏನಾರ ಅಂದ್ರ ನಮ್ಮವ್ವನ ಕಣ್ಣಾಗ ಒಂದ ಹನಿ ನೀರ್ ಹಾಕ್ಸಿದ್ರ ಮತ್ತೆ ಫರಕ್ ಆಗುತ್ ನೋಡು. ಸುಮ್ಮ ಸೊನ್ನೆಯಿಂದ ಹೇಳಕತ್ತೀನಿ, ನೆನ್ಪಿಟ್ಕೊಳ್ರಿ.
ಈಗ ಹೆಂಗಾತ? ಎಲೆ ಹುಡುಗಿ, ನಿನಕಿನ ಸರ್ವಿಸ್ ಭಾಳ ಆಗೈತ್ ನಂದು, ನನ್ನ ಮುಂದೆ ನಾಟಕ ಎಬಸಬೇಡ. ಈಗ ಗೊತ್ತಾತ ನನ್ನ ಮಗ ನಾನು ಹೆಂಗೆ ಇಟ್ಕೊಂಡಾನ ಅಂತೇಳಿ? ನಾ ಹೇಳ್ದಂಗ ಕೇಳ್ಬೇಕಿಲ್ಲ. ಇಲ್ಲಿದ್ದ ನಕ್ರ ಮಾಡಿದಿ ಹಿಂಗ ನೋಡು, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಅಡಿಗೆ ಮಾಡು, ನಾ ಏನೇನು ಹೇಳಿನಲ್ಲ ಅವು ತಯಾರಿರ್ಬೇಕು. ಮತ್ತೆ ಏನಾರ ನೆಪ ಒಡ್ಡಿ ನಾಟಕ ಮಾಡಿದಿ ಮತ್ತ ನಿಂದನ ನಿನ್ನ ವಾಲ್ಗನ ಬೇರೆ ಮಾಡ್ತೀನಿ, ಹುಷಾರಿಂದ ಇರು. ಗಂಡನ ಮನೆಯಾಗಿದ್ದು ಬಾಳೆ ಮಾಡ್ಬೇಕಂದಿ ನಾ ಹೇಳ್ದಂಗ ಕೇಳ್ಕೊಂಡು ಬಿದ್ದಿರ್ಬೇಕು. ಇಲ್ಲ ಅಂದ್ರ ಅಪ್ಪನ ಮನೆಗೆ ಗಂಟು ಕಟ್ಕೊಂಡು ಓಡ್ ಹೋಗಿರ್ಬೇಕು. ಇನ್ನೊಂದು ಹೇಳ್ತೀನಿ, ಇಲ್ಲೇ ಚಂದಗ ಇರ್ಬೇಕಂತಂದೆ ಅಂದ್ರ ನೀನು ಒಂದ್ 2-3 ಎಕರೆ ನಿಮ್ಮ ಅಪ್ಪನ ಮನೆಗಿದ್ದ ಬರ್ಸ್ಕೊಂಡು ಬಾ, ನಾನು ನಿನ್ನ ಕುಂದ್ರಿಸಿ ಮಾಡಿ ಹಾಕಿನಿ ಆತ. ಇಲ್ಲಿ ಅಪ್ಪ ಮಗ ಮಾತು ಹೇಳ್ಕೊಂತ ಕುಂದ್ರಿ, ಮನಿ ಎಲ್ಲ ಒಡೆದು ಚೂರ ಆಗತ್ತ ನೋಡು.
ಏನಾತ ಅಂತದ?
ಇನ್ನೇನಾಗಂದಿ, ನಿಮ್ ಮುದ್ದಿನ ಮಕ್ಕಳದಾರಲ್ಲ ಇಬ್ರು, ಅವ್ರ ಏನ ಆಸ್ತಿ ಒಳಗ ಪಾಲ್ ಬೇಕಂತ ನೋಡು.
ಅವ್ರಿಗೇನ್ ಕಡಿಮೆ ಮಾಡಿವಂತ? ಹಾ, ಈಗ ಎದಕ್ಕೆ ಆಸ್ತಿ ಒಳಗ್ ಪಾಲಂತ?
ನಮ್ಮ ಮೊಮ್ಮಗಳನ್ನ ಲಕ್ಷ ಲಕ್ಷ ಕೊಟ್ಟು ಲಗ್ನ ಮಾಡಿದ್ವಲ್ಲ, ಅದಕ್ಕೆ ಅವ್ರಿಗೇನು ಕೊಟ್ಟಿಲ್ಲ ಅಂತ. ಮತ್ತೆ ನಮಗೇನು ಕೊಟ್ರಿ ನೀವು? ನಿಮ್ಮ ಮಕ್ಕಳಿಗೆ ಯಾವ್ದು ಇಷ್ಟು ಇಟ್ಕೊಂಡ ಕೊಟ್ಟು ಲಗ್ನ ಮಾಡಿರಿ ಅಂತೇಳಿ ಜಗಳ ತಕೊಂಡಾರ ನಾನು ಕೂಡ. ಅದಕ್ಕೆ ತಗೊಂಡು ಹೋರ್ಯವ ಅಂತ ಇನ್ನು ನಾನು.
ಯಾಕೆ ತಗೊಂಡ್ ಹೋದ್ರ ಹೋಗಲ್ರಕ್ ಬಿಡಿಬಿ, ಏನ್ ನಾಳೆ ಸತ್ತಿಂದ ಹೊಲ ಮನಿ ಏನ್ ಕಟ್ಕೊಂಡ್ ಹೋಗ್ತೀವಿ? ಅವ್ರ ಸಂತೋಷದಿಂದ ತಗೊಂಡ್ ಹೋಗ್ತೀನಂದ್ರ ತಗೊಂಡ್ ಹೋಗಲ್ರಕ್ಕ, ಅವ್ರು ಆ ಸಂತೋಷದಿಂದ ಬಿಡ್ತೀನಿ ಅಂದ್ರ ಬಿಡುವಲ್ರಕ್ಕ. ಆದ್ರೆ ಜಗಳ ಮಾತ್ರ ಮಾಡೋದು ಬೇಡ. ಈ ಮನಿ ಹೆಣ್ಮಕ್ಳು ಆ ಸಂತೋಷದಿಂದ ಇದ್ರ ಸಾಕ್ ನಮಗ.
ನಿನ್ನಂತ ಗುಣ ಯಾರಿಗೆ ಬರ್ಬೇಕಯ್ಯಪ್ಪ? ಹಿಂಗತಿ ಆದ್ರೆ ಮುಗಿದು ಹೋತು.
ನೀ ಹೆಂಗ್ ಸುಮ್ನೆ ಇದ್ದಿ, ನೀ ಹೆಂಗ್ ಕೊಡ್ತೀನಿ ಅಂದಿ? ನನ್ನ ಬಂದು ಕೇಳಿ ಅವ್ರು ಹೇಳ್ತೀನಂತ ಅವ್ರಿಗೆ. ಲಗ್ನ ಮಾಡಿದ್ದು ಖರ್ಚೆಲ್ಲ ಕೊಡೋಣ, ಬಾಣೆತನ ಮಾಡಿದ್ದು, ಇವ್ರ ಮಕ್ಳು ಜೋಪಾನ ಜತ್ನ ಮಾಡಿದ್ದು ಎಲ್ಲ ಮಾಡಿದ್ದನ್ನ ನಮ್ಗ ಖರ್ಚು ಕೊಡೋಣ, ನಾನು ಆಸ್ತಿ ಒಳಗ ಭಾಗ ಕೊಡ್ತೀನಿ. ಎಲ್ಲ ತಗೊಂಡ್ ಹೋಗುವಂಗ ಹೋಗಿ ಮತ್ತ ಲಗ್ನದ ಬಂಗಾರನು ಕೊಟ್ಟಿವು, ಎಲ್ಲ ಮಾಡಿವು, ಇನ್ನು ಆಸ್ತಿ ಬೇಕಂತಾನೆ ಇವ್ರಿಗೆ. ಬಾ ಅನ್ನ ನನ್ನ ಮುಂದೆ ಕೇಳ ಬಾ ಅನ್ನ ಹೇಳ್ತೀನಿ.
ಮಾವರ ಹೆಣ್ಮಕ್ಳಿಗೆ ಕೊಟ್ಟಿದ್ದು ಹಂಗಸ್ಬಾರ್ದ್ರಿ. ಅವ್ರೇನಾರ ಕಣ್ಣೀರು ಹಾಕಿದ್ರಂದ್ರ ನಮಗೆ ಒಳಿತಾಗಂಗಿಲ್ಲ. ಅವ್ರಿಗೆ ಆಸ್ತಿ ಒಳ ಪಾಲ್ ಅಂತಾರಲ್ರಿ, ಕೊಟ್ಟು ಬಿಡ್ರಿ ಮಾವರ. ಗಂಡ ತಕ್ಕ ಹಿಂತಿ.
ನೀ ಸುಮ್ಮಿರವ. ಅವ್ರು ಮ್ಯಾಕ್ ಹೋಗ್ಯಾರ ಹಂಗ ಎಬ್ಸ್ಯಾರ ನಾಟಕನ.
ಶ್ರೀಧರ್ನ ಅಂತಿನ ಮನ್ಯಾಗ ಕರ್ಕೋಬೇಕತ್ ನೋಡು. ನಾವ ಏನೋ ಸುಮಾರು ಅಂತ ಹೇಳಾಕತ್ತಿದ್ರು ನಿಮ್ಮ ಮುದ್ದಿನ ಇಬ್ರು ಹೆಣ್ಮಕ್ಳು.
ಅವ ಮಾಡಿದ್ದ ಅವಮಾನ ನಮಗ್ ಗೊತ್ತು. ಇವ್ರ ಏನ್ ಹೇಳ್ತಾರಂತ ಇದು ನಮ್ಮನಿ ವಿಷಯ, ಅದನ್ನ ಇವ್ರ ಏನ್ ಮಾತಾಡ್ತಾರ, ನಮ್ಗ್ ಯಾವಾಗ ಕರ್ಕೋಬೇಕು ಯಾವಾಗ ಹೊರ ದಬ್ಬಬೇಕು ಅನ್ನೋದು ಗೊತ್ತೈತಿ. ಮುದುಕರಾಗ್ಯಾರ, ಸ್ವಸ್ತ್ಯಾರ ಬಂದಾರ, ಮೊಮ್ಮಕ್ಳ ಕಾಣು ಹಂಗಾಮಾಗೈತಿ, ಈಗ ಆಸ್ತಿ ಕೇಳಾಕ್ ಬಂದಾರ. ಅವ್ರ ಮನಿ ಹೆಣ್ಮಕ್ಳಿಗೆ ಆಸ್ತಿ ಕೊಡೋಣ. ಸೌಭಾಗ್ಯ ಹೋಗ ಇಬ್ರು ಹೆಣ್ಮಕ್ಳು ಅದಾರ, ಇಬ್ರು ಹೆಣ್ಮಕ್ಳಿಗೆ ಸಮಾಂತಾಗ ಗಂಡ್ ಮಕ್ಳಿಗೆ ಏಟ್ ಕೊಟ್ಟಾಳಲ್ಲ ಆಟ್ ಕೊಡ ಅಂತೇಳು. ಇನ್ನ ಈಕಿಗೆ ಗೀತಾ ಹೋಗ ತನ್ನ ಮಗಗ ಏಟ್ ಆಸ್ತಿ ಬರುತ್ತಲ್ಲ ಅದ್ರಾಗ ಅರ್ಧ ಮಗಳ ಹೆಸರಲ್ಲಿ ಮಾಡನ್ನ, ಹಿಂದೆಗಡೆ ನಾನು ಇಲ್ಲೇ ಕೊಟ್ ಕಳಿಸ್ತೀನಿ ಅಂತ. ಇನ್ನೊಮ್ಮೆ ನಾನು ಕೇಳಾಕ್ ಬರ್ಲಿ, ಇದನ್ನ ಹೇಳ್ತಾನೆ. ಯಬಶಾರನ ನಾಟಕನ.
ಯವ್ವ, ಈ ಆಸ್ತಿ ಅಂತಸ್ತು ಬರೀ ಇದ ಜಗಳ ಆಗಿ ಹೋಗುತ್ರಿ ಮಾವರ. ಹೋಲ್ ಬಿಡ್ರಿ ಅತ್ತಾಗ.
ಏನ್ ಹೋಗ್ಲಿ ಬಿಡವ, ಹೋಗ್ಲಿ ಬಿಡು ಬಿಡು ಅಂದ ಇಲ್ಲಿ ಬಂದ್ ಹತ್ತೈತಿ ಇವ್ರದ್ದು. ಯಾವಾಗ ಬರ್ತಾರ ಬರೀ ಜಗಳ ಮಾಡ್ಕೊಂಡ ಹೋಗ್ತಾರ, ಸುದ್ದ ಹೋಗುದು ಇಲ್ಲ ಇಲ್ಲ.
ಹೋಲ್ ಬಿಡು, ಅವ್ರದ್ದು ಸಂಬಂಧ ನೀ ಯಾಕೆ ಟೆನ್ಷನ್ ಮಾಡ್ಕೊಂತೀರಿ? ಮೊದ್ಲೇಕ ನಿಮ್ಮ BP ಐತಿ, BP ಗುಳಿಗೆ ತಗೊಂಡಿಲ್ಲ ನೀ ಮುಂಜಾನೆದ್ದು?
ತಗೊಂಡಿನಿ. ಅಪ್ಪ ಅವ ಅನ್ನೋ ಒಂದು ಪ್ರೇಮತ್ವ ಇಲ್ಲ, ಕೇಳಾಕ್ ಬರ್ತಾರ. ಇಬ್ರು ಗಂಡ ಮಕ್ಳು ಲಗ್ನ ಮಾಡಿದ್ರು. ನಿನಗರ ಒಂದ್ ಚಲೋ ಸೀರೆ ತಂದ್ರ, ನನಗರ ಒಂದು ಚಲೋ ದೋತ್ರ ಹಿಂಗಿ ತಂದ್ರನ ನೋಡುನ. 200 ರೂಪಾಯಿ ಸೀರೆ ತಂದಾರ ನಿನಗ, ನನಗ ಪ್ಯಾಂಟ್ ಪೀಸ್ ಶರ್ಟ್ ಪೀಸ್ ತಂದಾರ. ನಾನು ಪ್ಯಾಂಟ್ ಹಾಕೊಂತೀನೇನ? ಕೊಡೋ ಯೋಗ್ಯತೆ ಇಲ್ಲ, ಮತ್ತ ನಾಟಕ ಎಬ್ಸ್ಯಾರ.
ಅದನ್ನ ಅಲ್ಲಿಗೆ ಮುಗಿಸ್ಬಿಡ್ರಿ. ಅಂದಂಗ ಮತ್ತ ರಶ್ಮವನ್ನ ಮತ್ತು ಕಳಿಸಿ 3-4 ದಿನ ಆತು. ಮತ್ತು ಹೊಳ್ಳಿ ಕರ್ಕೊಂಬರೋದು ಮತ್ತು ಉಡಾಕಿ ಬದ್ಲು ಮಾಡೋದು ಮಾಡ್ಬೇಕಲ್ಲ. ಒಂದಿಟ್ಟು ಫೋನ್ ಹಚ್ಚಿ ಕೇಳ್ರಲ್ಲ ನಮ್ಮ ರಶ್ಮಿಯರ ಅತ್ತಿನ.
ನೀವ್ ಹೇಳೋದು ಯಾಕೆ ಬೇಕು? ನನಗೂ ಅದು ತಲೆಯಾಗ ಬಂದು ಇವತ್ತು ಮುಂಜಾನೆ ಎದ್ದು ಫೋನ್ ಹಚ್ಚಿದ್ನ್ಯಾ, ನನಗೂ ನಿಮ್ಗೆ ಹೇಳಾಕ ತಲೆಯಾಗ ಬರ್ಲೇ ಇಲ್ಲ. ಅವ್ರ ಅತ್ತಿ ಫೋನ್ ಹಚ್ಚಿದ್ನ್ಯಾ ನಾನು. ಆ ಹೆಣ್ಮಳ್ ಕಳ್ಸಂಗಿಲ್ಲ ಅಂತ, ಅಲ್ಲೇ ಉಡಿಯಕ್ಕೆ ಎಲ್ಲ ಬದಲು ಮಾಡ್ಬಿಡ್ತಾಳಂತ. ನಾ ಹಿರಿಯಾಕಿಗೂ ಹಂಗ ಮಾಡೀನಿ, ನಮ್ಮ ಸೊಸ್ತ್ಯಾರನ್ನ ಕಳ್ಸಂಗಿಲ್ಲ ಅಂದ್ಲ ಹೆಣ್ಮಳ.
ಇದೆ ಅಂತದ ಏನು ಕೊಂಡ್ಕೊಂಡು ಹೋಗ್ಯಾಳಂತೇನ ನಮ್ಮ ಹುಡುಗಿನ? ಅತ್ತಿಯರ ಮೊದ್ಲೇಕ ನಮ್ಮ ಮಗಳು ನಿರ್ವಾಣಿಗೇಡಿ. ಹಾ, ಹೆಂಗಿರ್ತತನವ ಯವ್ವ. ಆದ್ರೆ ಹೆಣ್ಮಗಳು ಹೆಂಗ ಇದು ಕಳ್ಸಂಗಿಲ್ಲ ಅಂತೇಳಿ ಹಂಗ ಮಕ್ಕಕ್ಕೆ ಬಡದಾರ ಮಾತಾಡಿದ್ರೆ ಹೆಂಗ್ರಿ ಅತ್ತಿಯರ?
ಇರ್ಲಿ ಬಿಡು, ಅವ್ರ ಮನ್ಯಾಗ ಅವ್ರು ಚಂದಾಗಿದ್ರ ಸಾಕು. ಮತ್ತ ಈಗ ಹೊಸ್ದಾಗಿ ಲಗ್ನ ಆಗೈತಿ, ಹೊಳ ಮಳ ಕರಿಯೋದು ಕಳ್ಸೋದು ಏನಂತ ಬಿಟ್ಟಿದ್ದಾರ. ಮತ್ತ ಅವ್ರು ಮನೆ ದೇವ್ರಿಗೆ ಹೋಗುದು ಅಲ್ಲಿ ಇಲ್ಲಿ ಇವು ಈಗಿನ ಕಾಲಕ್ಕೆ ತಕ್ಕಂತೆ. ಮತ್ತ ಗಂಡ ಹೆಂಡತಿ ಕೂಡಿ ಕೂಡಿ ಅಡ್ಡಾಡ್ತಾರ, ಅದಕ್ಕ ಕಳ್ಸಿದಾಕಿಲ್ ಬಿಡು. ಅದನ್ನ ಈಟ್ ಇದ್ದಿದ್ದು ಇಟ್ಟು ದೊಡ್ಡದು ಯಾಕೆ ಮಾಡ್ತೀರಿ?
ಮಲ್ಲಪ್ಪ, ಮತ್ತು ನೀಲವಾಗ ವಿನಯಗ ಮತ್ತು ನಿಶ್ಚಿತಾರ್ಥ ಮಾಡಿಬಿಡುನು. ಸಾಲವಳಿ ತೆಗೆಸ್ಕೊಂಬನ್ನೆ, ಇಬ್ಬರದು ಸಾಲವಳಿ ಹೊಂದೈತೆಪ್ಪ. ಹಾಂ, ಅದಕ್ಕೆ ನಿಶ್ಚಿತಾರ್ಥನು ಡೇಟ್ ಕೊಟ್ಟರ.
ಹ್ಞೂ ಆತಲ್ಲಿ ಅತ್ತಿ, ಹಂಗಾದ್ರೆ ಎಂದ?
ಇನ್ನು 4 ದಿನಕ್ಕೆ ಡೇಟ್ ಕೊಟ್ಟರ. ಅದೆಲ್ಲ ಚಲೋ ದಿನ ಐತಂತ. ಅದಕ್ಕೆ ಭಾಳ ಏನ ಧೂಮ್ಧಾಮಾಗು ಮಾಡೋದು ಬೇಡ. ನಿಶ್ಚಿತಾರ್ಥನ ಒಂದಿಟ್ಟು ಸಿಂಪಲ್ ಆಗೇ ಮಾಡಿಬಿಡುನು. ಅವನ್ ನವೀನಪ್ಪ ಇಲ್ಲ ಸಿಂಪಲ್ ಆಗಿ ಮಾಡ್ರಿ ಅಂಟಿ ಅಂತ ಹೇಳೋಣ. ಅದಕ್ಕೆ ಈ ಪಾರವ್ರ ಮನ್ಯಾಗ, ನಮ್ಮ ಮನ್ಯಾಗ, ಹಂಗ ಮಗಳ ಮನ್ಯಾನವ್ರನ್ನ ಒಂದಿಷ್ಟು ಹಿರಿಯರ್ನ ಕರೆದು ಸಿಂಪಲ್ ಆಗಿ ಮಾಡ್ಬೇಕು ಅನ್ನೋದು ಐತೆಪ್ಪ. ಹಂಗ ಹುಡುಗಗ ಒಂದು ತೊಲಿದ ಉಂಗ್ರ ಮಾಡಿಸ್ಬೇಕಂತ ಮಾಡೀನಿ. ಅದಕ್ಕೆ ನಿನ್ನ ಅಭಿಪ್ರಾಯ ಏನಪ್ಪ?
ಅತ್ತಿ, ನಾನು ಕೇಳುವಂಥದ್ದು ಏನೈತಿ, ಮಾಡಸ.
ಮನ್ಯಾಗ ಒಂದು ಶುಭ ಕಾರ್ಯ ನಡೆದ್ರ ಮತ್ತೆ ಹಂಗ ಮುಂದೆ ಶುಭ ಕಾರ್ಯ ನಡ್ಕೊಂತ ಹೊಕ್ಕವಂತ. ಯಪ್ಪ, ನೀಲ ಒಂದು ಲಗ್ನ ಆಗೋರೊಳಗ ನಿಂದು ಒಂದು ಲಗ್ನ ಫಿಕ್ಸ್ ಆತಂದ್ರ ನನ್ನ ಮನ್ಸಿಗೆ ಸಮಾಧಾನ ಆಕತಿ.
ಏನು ಲಗ್ನ ಲಗ್ನ ಅಂತ ಬಡ್ಕೊಂತೀವಿ? ಏ ಲಗ್ನ ಮಾಡ್ಕೊಂಡ್ರೆ ಅಟ್ಟ ಜೀವನನ, ಇಲ್ಲಾಂದ್ರೆ ಜೀವನ ಇಲ್ಲನ?
ಅದು ನಿನಗೆ ಗೊತ್ತಾಗಂಗಿಲ್ಲ, ನಾ ಹೇಳ್ದಟ್ ಕೇಳ್ಬೇಕು. ನೋಡಪ್ಪ, ನಿಮ್ಮಪ್ಪ ಸಾಯಿ ಮುಂದಾಗ ನನ್ನ ಮಕ್ಕಳನ್ನ ನಿನ್ನ ಮಕ್ಕಳ ಗತೆ ಸಾಕಂತೇಳಿ ಕೈ ಮ್ಯಾಗ ಕೈ ಹಾಕಿಸ್ಕೊಂಡ. ನಾ ತಾಯಿ ಸ್ಥಾನದಾಗ ನಿಂತು ನಿಮ್ಮನ್ನ ಇಟ್ಟು ದೊಡ್ಡರ್ನ ಸಣ್ಣರ್ನ ಮಾಡಿನಪ್ಪ. ಆ ನೀವಂಕರು ಆ ಮನೆಯಾಗಿಂದ 10 ರೂಪಾಯಿ ಎಲ್ಲಿ ಖರ್ಚು ಮಾಡಿಲ್ಲ. ಮತ್ತು ಮನಿ ಮಗಂದು ಈಗ ನಾನು ಲಗ್ನ ಮಾಡೋದು ಬೇಡಂತೀಯ? ನಿಮ್ಮಪ್ಪ ಕೊಟ್ಟಿದ್ದ ಮಾತು ನಾನು ಮುರಿದಂಗ ಆಗಂಗಿಲ್ಲನ? ನಮ್ಮ ಅಣ್ಣ ಕೊಟ್ಟ ಮಾತು ನಾನು ನೆರವೇರಿಸಬೇಕು. ಯವ್ವ, ಹೆದ್ರೆ ಬಿಡಿದ್ನಲ್ಲ ಸ್ವಾದ್ಗೇಡಿ.
ಹಾಯ್ ಡಾರ್ಲಿಂಗ್, ಹೆಂಗದಿ?
ನಾ ಆರಾಮಿದ್ರೆ ಏನು ಬಿಟ್ರಿ ಏಟು, ಒಂದು ಫೋನಾರ ಹಚ್ತಿದ್ಯಾ ನೀನು? ಇಲ್ಲಿ ಬಂದು ಆರಾಮದಿ ಅಂತ ಕೇಳಕ್ ಬಂದಾನ.
ಎತ್ತಿ ನಾ ಯಾರಿಗೂ ಫೋನ್ ಹಚ್ಚಿಲ್ಲ. ಅಣ್ಣನು ಕೇಳು, ಅಣ್ಣವನು ಹಚ್ಚೋದು ಬಿಟ್ಟು ಮನೆ ಸಂಕ್ರಮಣ ಕತ್ತಿದ್ನಲ್ಲ ಅಣ್ಣ, ಅದನ್ನ ಬಿಟ್ಟು ಹೊಳ ಹಚ್ಚಿಲ್ಲ ನಾನು. ಯಾಕಂದ್ರೆ ಎಕ್ಸಾಮ್ ಅದು ಇದ್ದುವ, ಅದಕ್ಕೆ ಯಾರ ಜೊತೆನೂ ಮಾತಾಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೆ.
ಎಕ್ಸಾಮ್ ಹೆಂಗದುಲಿ?
ಎಕ್ಸಾಮ್ ಎಲ್ಲ ಮುಗೀತಪ್ಪ. ಈ ಎಕ್ಸಾಮ್ ಅನ್ನೋ ತೆಲ್ಲು ಅನ್ನೋದು ಮುಗೀತು. ಇನ್ನು ಆರಾಮಾಗಿ ಒಂದ್ ತಿಂಗಳು ಹಾಯಾಗಿ ಇದ್ದು ಬಿಡ್ತೀನಿ. ಹಂಗ ಒಂದ್ ಕಡೆ ಕೆಲ್ಸಕ್ಕೂ ಅಪ್ಲೈ ಮಾಡಿ ಬಂದೀನಿ, ಅವರು ಹೇಳ್ತೀನಿ ಅಂತ ಹೇಳ್ಯಾರ. ಮನ್ಯಾಗ ಇನ್ನೊಂದ್ ಸ್ವಲ್ಪ ಓದ್ಕೊಂಡು ಯಾವ್ದಾರ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೇಕಂತ ಮಾಡೀನಿ.
ಏನಾರ ಯಾಕಾಗೋಲ್ದಕ್ಕ, ನಿನ್ನ ಕಾಲ್ ಮ್ಯಾಗ ನೀನ್ ನಿಂತ್ಕೋ. ನಿಮ್ಮ ಅಣ್ಣನ ಹೆಸರು ತರಬೇಕು, ದೊಡ್ಡ ಮನುಷ್ಯ ಅಲ್ಲಿ ಅಂತೇಳಿ ನಿಮ್ಮ ಅಣ್ಣ ತನ್ನ ಜೀವನಾನ ತ್ಯಾಗ ಮಾಡೈತಿ.
ಹೌದೈತಿ, ನಾ ಬಂದಾಗ ಏನೋ ಡೀಪ್ ಡಿಸ್ಕಷನ್ ಮಾಡಕತ್ತಿದ್ರಿ, ಏನೈತಿ ಅದು?
ನಿಮ್ಮ ಅಣ್ಣಗ ಲಗ್ನ ಆಗನ್ನಕತ್ತೀನಪ್ಪ, ಒಲ್ಲೆ ಅಂತ ನೋಡು.
ಇಷ್ಟನ ಆನ್ ಒಲ್ಲೆ ಅಂದ್ರೆ ಏನಾತ ಯತಿ? ನನಗೆ ಹೆಣ್ ನೋಡ್ಬಿಡ, ನಾನು ಲಗ್ನ ಆಗ್ಬಿಡ್ತೀನಿ. ಹುಡುಗಿ ಹೆಂಗಿರ್ಬೇಕು ಗೊತ್ತಾನೆ ಎತ್ತಿ? ನಿನ್ನ ಗತಿನೇ ಇರ್ಬೇಕು, ಶಾರ್ಪ್ ಆಗಿರ್ಬೇಕು. ಹಾ, ಅಂತಕಿನ್ನ ನೋಡ್ತೀಗಿ ನೀನು. ಇವತ್ತ ತೋರ್ಸ, ನಾಳೆ ತಾಳಿ ಕಟ್ಬಿಡ್ತೀನಿ ನೋಡೈತಿ. ನನಗೂ ಈ ಓದು ಪಾದು ಎಲ್ಲ ಬ್ಯಾಸರ ಹೋಗ್ಬಿಟ್ಟತಿ. ಹಾ, ಆರಾಮ ಲಗ್ನ ಮಾಡ್ಕೊಂಡು ಹಾಯಾಗಿ ಇರ್ಬೇಕಂತ ಮಾಡೀನಿ. ಏನ್ ಅದಕ್ಕೆ ಅಡ್ಗೆ ಮಾಡ್ಲೆ ಹಾಕಣ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇರ್ಬೇಕಂತ ಮಾಡಿ ನೋಡಿ ಅತ್ತಿ.
ಲಗ್ನ ಆಗೋ ವಯಸ್ಸು ಏಟ್ ನಿಂದು? ನಿನ್ನ ಲಗ್ನ ಮಾಡ್ತೀನಿ. ನಿಮ್ಮ ಅಣ್ಣಗ್ ಲಗ್ನ ಮಾಡ್ಬೇಕಂತ ನಾ ಅಂತೀನಿ, ನಂದು ಮಾಡಂತ ಹೇಳ್ತಾನೆ ಇವ ಹೋತ್ ಗಡ್ದವ.
ಅತ್ತಿ ಅತ್ತಿ, this is too much ಅತ್ತಿ. ನಾನು ಗಡ್ಡಕ್ಕ ಹೆಸರಿಟ್ಬಿಟ್ಟಿಲ್ಲ ಅತ್ತಿ, ಹೋತ್ ಗಡ್ಡ. ನೋ ನೋ ಅತ್ತಿ, ಹಿಂಗೆಲ್ಲ ಅನ್ಬಾರ್ದಿತ್ತು, ನನ್ ಬಾಳ್ ಮನ್ಸಿಗೆ ನೋವಾತು. ಇದು ಫ್ಯಾಷನ್ ಅತ್ತಿ, ಹಿಂಗಂದ್ರ ಹೆಂಗತ್ತಿ?
ಏನ್ ಪೇಶನ ಏನ್ ಗೀಚನ, ಮೂಗಿನ ಮ್ಯಾಗ ಮೀಸಿ ಒಟ್ಟು ಬೋಳ್ಸ್ಕೊಂಡು ಆ ಗದ್ದ ತಳದ ಈಟು ಈಟು ಗದ್ದ ಬಿಡೋದು, ಅದೇನ್ ಚಂದ ಅದು? ಅದೆಂತ ಪೇಶನ ಏನ?
ಯತಿ, ನನ್ ಗಡ್ಡದ ಬಗ್ಗೆ ಒಟ್ಟ ಮಾತಾಡಕ್ ಹೋಗ್ಬೇಡ, ಅದು ಹೋತ್ ಗಡ್ಡ ಅನ್ನಕ್ ಹೋಗ್ಬೇಡ.
ಹಿಂಗತಿ ಇದ್ದೆ ಅಂದ್ರ ಹೆಣ್ಣ ಕೊಡಂಗಿಲ್ಲ ನಿನಗ.
ಏ ಯತಿ, ಇದು ಫ್ಯಾಷನ್. ಹುಡುಗಿಯದಾಗ ಈ ಹೋತ್ ಗಡ್ಡ ನೋಡಿ ನನ್ನ ಬೆನ್ ಹತ್ತಾರ ಗೊತ್ತ ನಿನಗ?
ಮಾತ್ನ್ಯಾಗ ಮನಿ ಕಟ್ಟಾವ ನಡಿಯ, ನನ್ ನಡಿ, ಕೈಕಾಲ್ ಮಕ ತಕ್ಕು ನಡಿ. ಚಾ ಮಾಡ್ಕೊಡ್ತೀನಿ.
ಅಣ್ಣ ಹೇಳ್ದ ನಿನ್ಗೊಬ್ಬಾಕಿ ವಯಸ್ಸಿನ ಮಗಳು ಸಿಕ್ಕಳಂತ. ಎಲ್ಲಿ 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 ನಾನ್ ನೋಡ್ಬೇಕು.
ಇಲ್ಲೇ ಇರ್ತಿ ಇಲ್ಲ ನೋಡಕಂತ ಮೊದ್ಲೇ ಕೈಕಾಲ್ ಮಕ ತಕ್ಕೋ.
ಎತ್ತಿ, ನನ್ ನೆನಪಿಗೋಸ್ಕರ ಆ ಟೆಡ್ಡಿ ಬೀರ್ ಅಲ್ಲಿ ಕುಂದಿರ್ಸಿಯಲ್ಲ ಆ ಎತ್ತಿ, ನನ್ನ ಮ್ಯಾಗ ಎಷ್ಟರ ಲವ್ ಐತೆ ಎತ್ತಿ ನಿನಗ? ದಿನಾದ್ರೂ ಕೂಡ ಮಾತಾಡ್ತಿದ್ದೇನೆ ಎತ್ತಿ.
ಮಂಗಿನ ಆಟ ಬಾಳ ಎಬ್ಸಿ ನೀನು, ಹೋ ಸುಮ್ನೆ.